ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಈ ಲಾಗ್ನ ಈವ್ನಿಂಗ್ದಿಂದ ಸ್ಟಾರ್ಟ್ ಮಾಡತ್ತೀನು. ಬ್ಯಾಂಕ್ದಿಂದ ಬರ್ಗುಡ್ದ ಸಾನ್ವಿ ಆಲ್ರೆಡಿ ಸ್ವಲ್ಪ ಮೆಹಂದಿ ಹಚ್ಕೊಂಡೇಳು. ಮತ್ತು ನಂಗೆ ಬಂದ ನಂತರ ಈಚೆ ಕಡೆ ಕೈಗೆ ಮಮ್ಮಿ ನೀ ಹಚ್ಚು ಅಂತ ಹೇಳಿಳು. ಮೆಹಂದಿ ಯಾಕೆ ಈಗ ಹಚ್ಕೊಳತ್ತಾಳಂದ್ರೆ ನಾಳೆ ಆಕಿ ಸ್ಕೂಲ್ದಾಗ ಆ್ಯನ್ಯುವಲ್ ಗ್ಯಾದ್ರಿಂಗ್ ಫಂಕ್ಷನ್ ಇತ್ತು. ಹಾಗಾಗಿ ಟೀಚರ ಮೆಹಂದಿ ಹಚ್ಕೊಂಬರ್ರಿ ಅಂತ ಹೇಳಿರು. ಇವರ ಒಂದು ದೇವ್ರ ಹಾಡಿಗೆ ಡ್ಯಾನ್ಸ್ ಮಾಡತ್ತಾರು, ಹಾಗಾಗಿ ಮೆಹಂದಿ ಹಚ್ಚಿರಿ ಅಂತ ಹೇಳಂತಲೇ ಈಕಿ ಮೆಹಂದಿ ಹಚ್ಕೊಳತ್ತಿಳು. ಇನ್ನು ಸ್ವಲ್ಪ ದಿನದಾಗ ಇವ್ರದ್ದು ಆಂಟಿ ಮದುವೆ ಐತಿ, ಹಾಗಾಗಿ ಮೆಹಂದಿ ಜಾಸ್ತಿ ಡಾರ್ಕ್ ಆಗೋದು ಬೇಡ ಮಮ್ಮಿ, ಮತ್ತು ಅವಾಗ ಮೆಹಂದಿ ತಕ್ಕೊಳಕ್ಕೆ ಬೇಕು, ಹಾಗಾಗಿ ಲೈಟಾಗಿ ಸ್ವಲ್ಪ ಹಚ್ಕೊಂಡು ತೊಳ್ಕೊತೇನಂತಂದು. ಈಗ ಆಲ್ರೆಡಿ ನಿನ್ನೆನೂ ಸ್ವಲ್ಪ ಹಚ್ಕೊಂಡು ತೊಳ್ಕೊಂಡಿಳು, ಅದ ಈಗ ರೆಡ್ ಆಗೈತಿ. ಇವತ್ತು ಮತ್ತೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಡಿಸೈನ್ ಅದ ಮಾಡಂದಾರು, ಹಿಂಗೆ ರೌಂಡ್ ರೌಂಡಿಗೆ ಟಿಕ್ಕಿ ಟಿಕ್ಕಿ ಇಡಂದಾರಂತಂದು ಟಿಕ್ಕಿ ಟಿಕ್ಕಿ ಇಡಾತಿದ್ದು. ಇಲ್ಲೇ ಇವ್ರ ಆಯಿನ ಕಡ್ಲಿ ಪಲ್ಯ ತಂದಿರು ಇವತ್ತು ಪೇಟ್ಯಾಗಿಂದ. ಅದನ್ನು ಅದ್ರ ಹುಳದ ಇದಾವೇನು ನೋಡಿ ಕ್ಲೀನ್ ಮಾಡೇ ಇಡಾತಿರು. ಇಲ್ಲಿ ರಿಯಾ ಬಂದ ಆಯಿ ಏನು ಮಾಡತ್ತಿ, ನಾನು ಪಲ್ಯ ಸೋಸ್ತೇನಂತಂದು ಪಲ್ಯ ಸೋಸಾತಾಳು. ಕಡ್ಲಿ ಪಲ್ಯದಾಗ ಸ್ವಲ್ಪ ಹುಳ ಭಾಳ ಇರ್ತಾವೆ, ಹಾಗಾಗಿ ಸ್ವಲ್ಪ ಜಾಡಿಸಿ ಜಾಡಿಸಿ ಮತ್ತು ಭಾಳ ತಗನ ಹತ್ತೈತಿ ಸ್ವಲ್ಪ ಸ್ವಚ್ಛ ಮಾಡಾಕ. ಇವತ್ತು ಕಡ್ಲಿ ಪಲ್ಯ ಐತಂದ್ರೆ ಎಲ್ಲರಿಗೂ ಸ್ವಲ್ಪ ಊಟ ಸ್ಪೆಷಲ್ಲು, ಮತ್ತು ಕಡ್ಲಿ ಪಲ್ಯ ಎಲ್ಲರಿಗೂ ನಮಗೆ ಇಷ್ಟ ಆಗ್ತೈತಿ ಶೇಂಗಾ ಹಾಕಿ ಮಾಡಿದಂದ್ರೆ. ಇಲ್ಲಿ ರಿಯಾ ಆಕೆಗೆ ಕಸಾನ ಕೊಟ್ಟಿರು, ವೇಸ್ಟ್ ಇರೋದನ್ನು ಅದನ್ನು ತೆಗೆದ ಕಡ್ಡಿ ಆಯಿ ಇದನ್ನು ಹಾಕ್ಲೇನು ಬೇಡ, ಇದನ್ನು ಹಾಕ್ಲೇನು ಬೇಡ ಅಂತ ಎಲ್ಲ ಅಲ್ಲೇ ಒಗ್ಯಾತಿಳು. ರಿಯಾ ಈಗ ಪಲ್ಯ ಸೋಸೋದು ಮುಗಿಸಿ ನನಗೆ ಸಾನುಗಳು ಸ್ಕೂಲ್ನ್ಯಾಗ ಡ್ರೆಸ್ ಕೊಟ್ಟಿರು, ಕಾಸ್ಟ್ಯೂಮ ಯಾವುದು ನಾಳೆ ಡ್ಯಾನ್ಸಿಗೆ. ಅತ್ತೆ ಇದನ್ನು ನೋಡು ಅಂತಂತ ಅಂದ ನನಗೆ ತಂದು ಕೊಟ್ಟಳು. ಸಾನ್ವಿ ಮೆಹಂದಿ ಹಚ್ಕೊಂಡಿಳು ಅನ್ನಂತಲೇ ಸಾನು ತರಲಿಲ್ಲ. ಈಕಿ ಸಾನ್ವಿ ನಂಗೆ ಹೇಳಿಳು, ಮಮ್ಮಿಂಗೆ ಡ್ರೆಸ್ ಕೊಟ್ಟಿದ್ದಾರೆ ನೋಡು ಅಂತಂದ. ರಿಯಾಗೆ ತೊಗೊಂಬಂದ ನಂಗೆ ತೋರ್ಸಾತಿಳು. ಇದು ಕಚ್ಚಿದ ಸಾರಿ ಕೊಟ್ಟಿದ್ದರು, ಚಲೋ ಐತಿ ಮತ್ತು ಈಕಿಗೆ ಬರ್ತೈತೇನು, ಸೈಜು ಕರೆಕ್ಟ್ ಐತಿ. ಆರೆಂಜ್ ಕಲರ್ದಾಗ ಐತಿ ಸೀರೆ ಮತ್ತು ಕಾಸ್ಟ್ಯೂಮ್ ಎಲ್ಲ ಚಲೋ ಐತಿ. ಇದ್ರ ತಕ್ಕಂಗನ ನತ್ತ ಮತ್ತು ಹಸಿರು ಬಳೆ ಅದೆಲ್ಲ ಹೇಳಿದರು, ಎಲ್ಲ ತೊಗೊಂಬಂದಿದ್ದೇವೆ. ಇನ್ನು ಬಳೆ ಎಷ್ಟು ತರಬೇಕು, ಇನ್ನು ಅದನ್ನು ನಾಳೆ ಹೆಂಗೋ ನಾಳೆ ಸಂಜೆಗೆ ಗ್ಯಾದ್ರಿಂಗ್ ಐತಿ, ಮಧ್ಯಾಹ್ನಕ್ಕಷ್ಟು ಅದನ್ನಟ್ಟು ಇಲ್ಲೇ ಮನೆ ಹತ್ರ ತೊಗೊಂಬಂದ್ರೆ ಆಯಿತು ಅಂತಂದು ಬಿಟ್ಟೀನಿ. ಈಕಿದ ಡ್ರೆಸ್ ಹಿಂಗೈತಿ ನೋಡ್ರಿ. ಇದು ಬ್ಲೌಸ ಮತ್ತು ಇದು ಸೀರೆ. ಇದು ಅಷ್ಟು ಗೊತ್ತಾಗಂಗಿಲ್ಲ, ಹಿಂಗೆ ಹಿಡಿದು ತೋರಿಸಿರ ಯಾವಂಗೆ ಏನೈತಿ ಅನ್ನೋ ಗೊತ್ತಾಗಂಗಿಲ್ಲ. ನಾಳೆಗೆ ಹಾಕ್ಕೊಂಡಳಂದ್ರೆ ವಿಡಿಯೋ ಮಾಡಿರ್ತೀನಿ, ಆವಾಗ ಪೂರ್ತಿ ಕ್ಲಿಯರಾಗಿ ಗೊತ್ತಾಗ್ತೈತಿ. ಈ ಸಲ ಮೇಡಮ್ ಭಾಳ ಚಲೋ ಕೆಲಸ ಏನು ಮಾಡಿದಾರಂದ್ರೆ ಇವನ್ನೆಲ್ಲ ನಮಗೆ ರೆಂಟ್ ಮ್ಯಾಗ ತರಿಸಿದಾರು, ಅದೊಂದು ಚಲೋ ಆಗೈತಿ. ಇಲ್ಲಾತಂದ್ರೆ ಪ್ರತಿ ಸಲ ನಾವು 800 700 ರೂಪಾಯಿ ಕೊಡೋದು ಮತ್ತು ಅದು ರೊಕ್ಕ ಕೊಟ್ಟಂಗೆ ಡ್ರೆಸ್ಸು ಇರಂಗಿಲ್ಲ, ಅದು ಸ್ವಲ್ಪ ಬೇಜಾರಾಗ್ತಿತ್ತು. ಹಾಗಾಗಿ ಈ ಸಲ ಚಲೋ ಡ್ರೆಸ್ ಬಾಡಿಗೆ ಒಳಗೆ ಕೊಟ್ಟು ಬಿಟ್ಟಾರ, ಅದು ಚಲೋ ಆಗೈತಿ. ಇವತ್ತು ಆ್ಯನ್ಯುವಲ್ ಸ್ಕೂಲ್ ಗ್ಯಾದ್ರಿಂಗ್ ಸಲುವಾಗಿ ಇವ್ರಿಗೆ ಸ್ನ್ಯಾಕ್ಸ್ ಡಿಸ್ಟ್ರಿಬ್ಯೂಷನ್ ಮಾಡಿರು ಸ್ಕೂಲ್ನ್ಯಾಗ. ಸಾನು ಅದನ್ನು ಆಲ್ರೆಡಿ ಸ್ಕೂಲ್ನ್ಯಾಗ ಸ್ವಲ್ಪ ತಿಂದು ಬಂದಿದ್ದಾಳು. ಮತ್ತು ಇದು ನಮ್ಯಾಗ ಮನ್ಯಾಗ ಎಲ್ಲರಿಗೂ ಕೊಡಾಕಂತಂದು ಸ್ವಲ್ಪ ಚೂಡ ಮತ್ತು ಲಡ್ಗಿ ಉಂಡೆ ಕೊಟ್ಟಿರು. ಲಡ್ಗಿ ಉಂಡೆ ಅರ್ಧ ತಿಂದು ತೊಗೊಂಬಂದಾಳು. ಮಮ್ಮಿ ಇದನ್ನು ಕೊಟ್ಟಿರು ನೋಡು ಅಂತಂದು. ಮನ್ಯಾಗ ಎಷ್ಟು ಥರದ್ದು ಉಂಡೆ ಅದು ಇದು ತಂದ್ರೆ ಒಟ್ಟು ತಿನ್ನಂಗಿಲ್ಲ. ಈಗ ಅವ್ರು ಸ್ಕೂಲ್ನ್ಯಾಗ ಕೊಟ್ಟಿದ್ದಾರೆ ಅಂತಂದು ಸ್ಪೆಷಲ್ ಅನಿಸಿ ಈಗ ಉಂಡೆ ತಿನ್ನತ್ತಿಳು. ನಮಗೆಲ್ಲ ಸ್ವಲ್ಪ ಚೂಡ ತಿಂದು ಉಳ್ದಿದ್ದ ನೀವೊಂದು ಸ್ವಲ್ಪ ಟೇಸ್ಟ್ ನೋಡಿರಿ ಅಂತ ತಂದಿಳು. ಈಗ ಊಟ ಅದ ಮಾಡಿ ಎಲ್ಲರೂ ಹಂಗೆ ಕುಂತಿದ್ದು. ಇದು ಸಾನುದ ಡಾನ್ಸಿಗೆ ವಿಗ್ ಹೇಳಿರು, ಹಾಗಾಗಿ ವಿಗ್ ತೊಗೊಂಬಂದಿದ್ನಿ. ಇದು ನಮ್ಮ ಸಂಕೇಶ್ವರ್ನ್ಯಾಗ ಇದ್ರ ಕಾಸ್ಟ್ ಭಾಳ ಅಂದ್ರೆ ಭಾಳ ಇತ್ತು. ಅಂಗಡಿಯಾಗ ಕೇಳಂತಲೇ ರೆಂಟ್ದಾಗ ಸಿಗಂಗಿಲ್ಲ, ತೊಗೊಂಡ್ರೆ ಕೊಂಡ ತೊಗೋಬೇಕು. 500 ರೂಪಾಯಿ ಅಂತ ಹೇಳತ್ತಿರು, 550 ಎಲ್ಲ ಅಂಗಡಿಯಾಗ. ಹಾಗಾಗಿ ನಮ್ಮ ಅತ್ತಿರು ನಿನ್ನೆ ಹುಕ್ಕೇರಿಗೆ ಹೋಗಿರು, ಅಲ್ಲಿ ಅಂಗಡ್ಯಾಗ ಕೇಳಿ ಬರೋಣ ಅಂತಂದು ಅಲ್ಲಿ ಹೋಗಂತಲೇ ಅಲ್ಲಿ ಸ್ವಲ್ಪ ಸಸ್ತಿದ್ದು 250 300 ಏನೋ ಹೇಳಿದರು, 250 ಕೊಟ್ಟರು. ಸೊ ಮತ್ತು ಯಾವಾಗಾದರೂ ಯೂಸ್ ಆಗುತ್ತೆ ಅಂತ ತೊಗೊಂಡು ಬಂದಿದ್ದೆವು. ಇದನ್ನೇನು ಹಾಕಿ ನೋಡೋನು ಹೆಂಗೆ ಕಾಣ್ತೈತಿ ಅಂತಂದು ನೋಡಾತಿದ್ದು. ಈಕಿ ಕೂದಲ ಶಾರ್ಟ್ಸ್ ಇದಾವೆ, ಇದನ್ನ ಹೆಂಗೆ ಹಾಕಬೇಕು ಮತ್ತು ಅದ್ರೊಳಗೂ ಇದನ್ನ ಕೂದಲ ಹಾಕಿ ನಂತರ ಈಕೆ ಅದನ್ನು ಬಗ್ಗಿ ಸ್ವಲ್ಪ ಏನೋ ಕೂದಲ ಎಲ್ಲ ಹಿಂಗೆ ಹಿಂಗೆ ಅಳಗ್ಯಾಡ್ಸೋದೈತಿ ಅಂತ ಏನೇನೋ ಹೇಳಾತಿಳು. ನೋಡಬೇಕು ಇನ್ನು ಇದ್ರಾಗ ಹೆಂಗೆ ಕುಂತೈತಿ ಮಾಡ್ತೈತಿ, ಟ್ರೈ ಮಾಡಿ ನೋಡಾತೀನಿ ಈಕಿಗೆ ಹಾಕಿ. ಈಗ ಹಾಕಾತೇನಿಲ್ಲ, ಇದು ಎಲ್ಲ ಥರದ್ದು ಟ್ರೈ ಮಾಡಾತೀನಿ. ಒಂದು ಸಲ ಜುಟ್ಟ ಹಾಕಿ ಜುಟ್ಟ ತೆಗೆದು ಮತ್ತು ಮುಂದೆ ಏನಾದರೂ ಹೇರ್ ಸ್ಟೈಲ್ ಮಾಡಿ ಆನಂತರ ಹಾಕೋದು. ಇದು ಯಾವುದನ್ನು ಫೈನಲೈಸ್ ಮಾಡಿಲ್ಲ. ಸೊ ಹಂಗೆ ಈಗ ಹಾಕಿ ನೋಡಬೇಕು ಅಂತಂದು ಎಲ್ಲ ಥರದ್ದು ಟ್ರೈ ಮಾಡಿ ಯಾವುದು ಚಲೋ ಮತ್ತು ಸೂಟೇಬಲ್ ಕಾಣ್ತೈತಿ ಅದನ್ನು ನಾಳೆ ಅದನ್ನು ಮಾಡೋಣ ಅಂತಂದು ಈಗ ಫಸ್ಟ್ ಜುಟ್ಟ ಹಾಕಿ ನೋಡಾತೀನಿ. ಈ ಹುಡುಗರ್ದು ಗ್ಯಾದ್ರಿಂಗ್ ಅದ ಬತ್ತಂದ್ರೆ ದೊಡ್ಡ ತಲೆ ಕೆಡ್ತೈತಿ. ಅವ್ರ ಮೇಡಮ್ ಅದನ್ನು ಕಲರ್ದು ಇದನ್ನು ತೊಗೊಂಬರ್ರಿ, ಅದು ತೊಗೊಂಬರ್ರಿ, ಇದು ತೊಗೊಂಬರ್ರಿ ಅಂತ ಭಾಳ ಹೇಳ್ತಾರೆ. ಹಾಗಾಗಿ ಸ್ವಲ್ಪ ಟೆನ್ಷನ್ನು ಆಗ್ತೈತಿ. ಮತ್ತು ಈ ಹುಡುಗರು ನಾವು ಹೇಳೋದು ಕೇಳೋಂಗಿಲ್ಲ, ನಮ್ಮ ಮೇಡಮ್ ಹಂಗೆ ಹೇಳಿದರು ಹಿಂಗೆ ಹೇಳಿದರು ಅಂಥದ್ದು ಬೇಕು ಅಂತಂದು. 2 ದಿನ ಅಂತೂ ಈ ವಿಗ್ ಸಲುವಾಗಿ ಪ್ಯಾಟಿ ಪ್ಯಾಟಿ ತಿರುಗಾಡಿ ಸಾಕಾಯಿತು, ಮತ್ತು ಕೇಳಿನೂ ಸಾಕಾಗಿತ್ತು. ನಿನ್ನೆ ಫೈನಲಿ ಸಿಕ್ತು. ಮತ್ತು ಈಗ ತೊಗೊಂಬಂದಿದ್ದೇವೆ. ಇದನ್ನು ಹೆಂಗೆ ಹಾಕೋದು ಈ ಸಣ್ಣ ಕೂದಲಿಗೆ ಅಂತಂದು ಅದೊಂದು ಟೆನ್ಷನ. ಯಾಕಂದರೆ ಇಲ್ಲಿ ಬರೀ ಒಂದು ಹಿಂಗೆ ಕಟ್ಟೋದು ಕೊಟ್ಟಿದ್ದಾರೆ ಕುಲಾಯಿ ಥರ, ಅದು ಬಿಟ್ಟರೆ ಮತ್ತೆ ಏನೂ ಇಲ್ಲ. ಅದ್ರೊಳಗೆ ಮತ್ತು ಜಾಸ್ತಿ ಹೇರ್ ಪಿನ್ಸ್ ಹಾಕ್ಬೇಕಂದ್ರೆ ಮುಂದೆ ಹೆನ್ನೆಲ್ಲದ ಡಿಸೈನ್ ಮಾಡಿದರು, ಅದು ಪಿನ್ ಹಾಕಕ್ಕೆ ಬರೋಂಗಿಲ್ಲ. ಇನ್ನು ಇದನ್ನ ಹಾಕೋದು ಹೆಂಗಪ್ಪ ಅಂತಂದು ವಿಚಾರ ಮಾಡತ್ತೀನಿ. ಸಾನ್ವಿಗೆ ಇದು ಕೂದ್ಲು ಹಾಕೋದು ರಿಯಾ ನೋಡ್ಕೊತ ನಿಂತಿಳು. ಆಕೆಗೆ ಕೂದ್ಲಂದ್ರೆ ಭಾಳ ಇಷ್ಟ ಮತ್ತು ಸೀರೆ ಉಟ್ಕೊಳ್ಳೋದಂದ್ರೆ ಭಾಳ ಇಷ್ಟ.
ನನಗೂ ಹಾಕತ್ತಿ, ನನಗೂ ಹಾಕಂತಿ ಅಂತಂದು ಅಲ್ಲೇ ಅನ್ಕೊಂತ ನಿಂತಿಳು. ಅಕ್ಕಗೆ ಪೈಲ ಹಾಕಿ ನೋಡ್ತೇನು, ಆ ನಂತರ ನಿಂಗೆ ಹಾಕ್ತೇನೆ ತಡಿ ಅಂತ ಅನ್ನಂತಲೇ ಹ್ಞೂ ಅಂತಂದು ಸುಮ್ಮನೆ ನಿಂತಿಳು. ಈಗ ಫಸ್ಟ್ ಸಾನುಗ ಈ ಥರ ಜುಟ್ಟ ಹಾಕಿ ಟ್ರೈ ಮಾಡತ್ತೀನಿ. ಇದು ನಂಗೆ ಅಷ್ಟು ಹಿಂದೆ ಸರಿ ಕಾಣಲಿಲ್ಲ ಜುಟ್ಟ, ಮತ್ತು ಕಾಣಂತಲೇ ಇದು ಸರಿ ಕಾಣ್ವತ್ತಂತಂದು ಮತ್ತೆ ತೆಗೆದು ಮತ್ತೊಂದು ಬೇರೆ ಥರ ಹಾಕಿನಿ. ಫೈನಲಿ ಲಾಸ್ಟಿಗೆ ಒಂದು ಹೇರ್ ಸ್ಟೈಲ್ ಹೆಂಗೆ ಮಾಡ್ಬೇಕು ಅನ್ನೋದು ಗೊತ್ತಾಯಿತು. ಇನ್ನು ನಾಳೆ ಅದೇ ಥರ ಮಾಡಕ್ಕೆ ಬರ್ತೈತಿ ಅಂತ ಹೇಳಿ. ಸ್ವಲ್ಪ ಏನು ಜಾಸ್ತಿ ಹೇರ್ ಪಿನ್ಸ್ ಭಾಳ ಹತ್ತತಾವು ಟಿಕ್ ಟಾಕ್ ಹಾಕಾಕ ತಲ್ಯಾಗ, ಅವನ್ನೆಲ್ಲಾನು ಹಾಕಿದಾಗನ ಸರಿ ಹೊಂತೈತಿ. ನಾಳಿನ ಗ್ಯಾದ್ರಿಂಗ್ದಾಗ ಅದು ಒಟ್ಟು ಬೀಳಬಾರ್ದು ಅಷ್ಟು ಅಂತ ಅಂದ್ಕೊಳ್ಳೋದು. ಯಾಕಂದ್ರೆ ಸ್ಟೇಜ್ ಮ್ಯಾಗ ಬಿತ್ತಂದ್ರೆ ಮತ್ತೆ ಈಕಿ ನರ್ವಸ್ ಆಗಕ್ಕೆ, ಅಯ್ಯೋ ಬಿತ್ತು ಅಂತಂದು. ಹಾಗಾಗಿ ಒಟ್ಟು ಏನಾದರೂ ಮಾಡಿ ನಾಳೆ ಅಗದಿ ಫಿಟ್ ಹಂಗೆ ಚಲೋ ತಂಗೆ ಅಟ್ಟು ಹಾಕೋದು ಅಂತ ಐತಿ. ನೋಡ್ಬೇಕಿನ್ನು ನಾಳೆ ಈಕಿ ನಾಳೆ ಸ್ವಚ್ಛ ತಲೆ ಆಯಿಲೆಲ್ಲ ಹೋಗುವಂಗೆ ತಲೆ ತೊಳ್ಕೊ ಅಂತ ಹೇಳಿದೆನು. ಮತ್ತೀಗ ನಾಳೆ ಏನಾದರೂ ಹೇರ್ ಸ್ಟೈಲ್ ಮುಂದಟ್ಟು ಮಾಡಿ ಹಿಂದೆ ವಿಗ್ ಹಾಕ್ಬೇಕಂತಂದು. ಇದು ಫಸ್ಟಿಗೆ ಟ್ರೈ ಮಾಡಿದ್ದೆ, ಇದು ಇಷ್ಟ ಆಗಲಿಲ್ಲ, ಇದು ಸರಿ ಕಾಣವತ್ತಾಗಿತ್ತು. ಈಗ ಸಾನ್ವಿನ ಅನಿಸ್ವಾಳಾಗಿಳು ಹಾಕುವಾಗ ಭಾಳ ಅಂದ್ರೆ ಭಾಳ ಆಕಿನ ಬೈಯಾತೀನಿ, ನಿಮ್ಮ ಟೀಚರ್ ಏನು ಹೇಳಿದಾರೆ ನೋಡು, ನೀವು ಒಟ್ಟು ಸರಿ ಕಾಣುವಲ್ಲಿ ಎಷ್ಟೇ ರೆಡಿ ಮಾಡ್ರೂ ಚಲೋ ಕಾಣಂಗಿಲ್ಲ. ಮತ್ತು ಆನಂತರ ಲಾಸ್ಟಿಗೆ ಇನ್ನೊಂದು ಥರದ್ದನ್ನು ಹಿಕ್ಕಿ ನೋಡ್ನಿ, ಅವಾಗ ಅದು ಸುಟೇಬಲ್ ಅನಿಸಿತು ಮತ್ತು ಚಲೋ ಕಾಣಕಡಿತು. ಆವಾಗ ಚಂದ ಅನ್ಸಂತಲೇ ಓಕೆ ನಾಳೆ ಇದೇ ಹೇರ್ಸ್ ಹಿಂಗೆ ಈ ಥರ ಹಿಕ್ತೀನಿ ಮಾಡ್ತೀನಿ ಅಂತ ಹೇಳಿ ಫೈನಲೈಸ್ ಮಾಡೀನಿ ಆಕಿಂದ. ಈಗ ನಮ್ಮ ರಿಯಾಗ ಹಾಕತ್ತೇವು. ಸಾನ್ವಿ ತೆಗೆದ ನಂತರ ಅತ್ತಿ ನಂಗೆ ಹಾಕು ಹಾಕು ಅಂದಳು. ರಿಯಾಗ ಹಾಕಿದ್ದೇವೆ ನೋಡ್ರಿ, ಆಕಿ ಸೂಟ್ ಕಾಣತಿತ್ತು ಮತ್ತು ಚಂದ ಕಾಣತ್ತೇಳು, ಕ್ಯೂಟ್ ಕ್ಯೂಟಾಗಿ ಕಾಣತ್ತೇಳು. ರಿಯಾಗ ಮೊದ್ಲು ಕೂದಲು ಅಂದ್ರೆ ಇಷ್ಟ. ಇದನ್ನ ಹಾಕಿದ ತಕ್ಷಣ ಭಾಳ ಖುಷಿ ಪಟ್ಟಳು. ಮತ್ತು ನನಗೂ ಹೇರ್ ಪಿನ್ ಅದೆಲ್ಲ ಹಾಕಿ ಫಿಟ್ ಮಾಡಿರಿ, ಇನ್ನು ತೆಗಿಯಂಗಿಲ್ಲ ಅಂತ ಹೇಳ್ಕೊಂತ ಕುಂತಳು. ಅಕ್ಕ ನಾ ಕೊಡಂಗಿಲ್ಲ ಇದು ನನಗೆ ನನಗೆ ಅಂತ ಅನ್ಕೊಂತ ತಿರ್ಗ್ಯಾಡತ್ತಿಳು. ನಾವು ಹಾಕಿದ ನಂತರ ಅಯ್ಯಪ್ಪ ಇದೇನು ಜಡತ್ ಬಂತು, ಇನ್ನು ನಾಳೆಗೆ ಗ್ಯಾದರಿಂಗ್ ಐತಿ, ವಾಪಸ್ ಹೆಂಗೆ ಇಸ್ಕೊಳ್ಳೋದು ಅಂತ ಅನ್ನತ್ತಿದ್ದು. ಆ ನಂತರ ಅವ್ರ ಪಪ್ಪ ಆಕಿಗೆ ರಿಕ್ವೆಸ್ಟ್ ಮಾಡಿ ಮತ್ತು ನಾಳೆ ತರೋನು ಮತ್ತು ನಾಳೆ ಹಾಕೋನು ಕೊಡು ಅಂತ ಅನ್ನತ್ಲೆ ಕೊಟ್ಟಳು. ಇದಕ್ಕೆ ಭಾಳ ಸೂಟೇಬಲ್ ಆಗಿತ್ತು ಮತ್ತು ಚಂದ ಕಾಣತ್ತೇಳಿ ರಿಯಾ. ಹೆಂಗೆ ಮಾತಾಡು ಏನಾದರೂ ಅಂತ ಅನ್ನಂತಲೇ ಮಾತಾಡತ್ತೇಳಿ. ಈಗ ನಮಸ್ಕಾರ ಅಂತ ಎಲ್ಲರಿಗೂ ಮಾಡತ್ತೇಳು.
ರಿಷಿ ಆಕಿಗೆ ಗಿಡ್ಡ ದೆವ್ವ ಗಿಡ್ಡ ದೆವ್ವ ಬವ್ವ ಬಂದೈತಿ ಅಂತಂದು ಅನ್ನತಿದ್ದ. ರಿಯಾನ್ ಸ್ವಲ್ಪ ಕಾಡ್ಸಾತಿರು. ಅಗದಿ ಈಟ ಇದ್ದಳು ಮತ್ತು ಕೂದಲೆಲ್ಲ ಉದ್ದು ಬಿಡಂತಲೇ ಚಂದ ಕಾಣತಿತ್ತು ಹುಡುಗಿ. ಇನ್ನು ಸಾಕುವ ನೋಡಿದ್ದು ಹಾಕಿ ತೆಗಿ, ಇನ್ನು ಅಕ್ಕಾಗ ನಾಳೆ ಅದು ಡ್ಯಾನ್ಸಿಗೆ ಬೇಕು ಮತ್ತು ಗಳಾಳ್ ಮಾಡೋದು ಬೇಡ ಅಂತಂದ್ರೆ ಒಟ್ಟು ತೆಗಿವಾಳಾಗ್ಯಳು. ನಾ ತೆಗಿಯಂಗಿಲ್ಲ ಅಂತಂದು ಇದನ್ನು ಮಾಡತ್ತಿಳು. ಈಗ ಆಕಿಗೆ ಎಲ್ಲರೂ ದೆವ್ವ ದೆವ್ವ ಅನ್ನಂತಲೇ ದೆವ್ವಿನ ಥರ ಮಾಡಿ ತೋರ್ಸತ್ತಾಳು ಆ ಅಂತಂದ. ಈಕಿಗೆ ತೆಗಿವ ಏನು ಹಾಕಿಡೋನು ಅಂತ ಹೇಳ್ರೆ ಒಟ್ಟ ಕೇಳುವಾಳಾಗಿಳು. ರಿಷಿ ನಾನೊಂದು ಸ್ವಲ್ಪ ಹಾಕೊಂಡು ನೋಡ್ತೇನೆ ಹೆಂಗೆ ಕಾಣ್ತೈತಿ ಅನ್ನತ್ತಿದ್ದ. ಅನ್ನಾಗ ಜರ ಹಾಕೋನು ಕೊಡಂದ್ರೂ ಕೊಡವಾಳಾಗಿಳು. ನಾನು ನಮ್ಮ ಪಪ್ಪಾಗೆ ಹೇಳಿ ಬರ್ತೇನೆ, ನೀವು ತೆಗ್ಯಾಕೆ ಹಚ್ಚಾತೀರಿ ಅಂತಂದು ಅವ್ರ ಪಪ್ಪಾಗೆ ಇದನ್ನು ತೋರ್ಸಾಕೆ ಹೊಂಟಿಳು. ಅನ್ನ ಆಕೆಗೆ ಮಾಯಲ್ಲಿ ಹೇಳಿದ, ಅಪ್ಪು ನಾಳೆ ಮತ್ತು ಜಳಕಾದ ಮಾಡಿ ಹಾಕ್ಕೊಳಕ್ಕೆ ಈಗ ತೆಗೆದಿಡು ಅಂತ ಹೇಳಂತಲೇ ಸುಮ್ಮ ತೆಗೆದಿಟ್ಟಳು. ಮತ್ತು ಅನ್ನಾಗ ಹಾಕಕ್ಕೆ ಕೊಡೋಣ ಏನಂತ ಕೇಳಿ ತೆಗೆದು ಕೊಟ್ಟಳು. ಈಗ ರಿಷಿಗಟ್ಟ ಹಾಕಿ ನೋಡಾತಿದ್ದು ಹೆಂಗೆ ಕಾಣ್ತಾನಂತಂದ. ರಿಷಿ ಸೇಮ್ ಹುಡುಗಿಯರ ಹಂಗೆ ಕಾಣತಿದ್ದ ಮತ್ತು ಚಂದ ಕಾಣತಿದ್ದ, ಕ್ಯೂಟ್ ಕ್ಯೂಟಾಗಿ ಭಾಳ ನಾಚಿ ನಕ್ಕ ನಗಾತಿದ್ದ ನಕ್ಕ ನಗಾತಿದ್ದ. ನಾನು ಸ್ವಲ್ಪ ಕಂಡ್ಯಾದಾಗ ಹೋಗಿ ನೋಡ್ಕೊಂಬರ್ತೇನಂತ ಅನ್ನತ್ತಿದ್ದ. ನಾವು ಸಾನು ಇವನು ಬಿಡವಾಳಾಗಿಳು, ಕಾಡ್ಸಾತೇಳು ಹುಡುಗಿ ರಿಷಿ ಹುಡುಗಿ ಬಂದೈತಿ ಅಂತ ರಿಷಿಕಾ ರಿಷಿಕಾ ಅಂತಂದು ಕಾಡ್ಸಾತೇಳು. ಇವಂಗೂ ಇದನ್ನು ನಾಚಾತಿದ್ದ. ಮತ್ತು ಸ್ವಲ್ಪ ಕಂಡ್ಯಾಳ ನೋಡ್ಕೊಂಬರ್ತೇನೆ ಬಿಡ್ರಿ ಅಂದ್ರೆ ಬಿಡಾಕಿಲ್ಲ. ಹಾಗಾಗಿ ನಮಸ್ಕಾರ, ನಾವು ಊರಿಂದ ಬಂದಿದ್ದೇನೆ ಅಂತಂದು ಏನೇನೇನೇನೋ ಹೇಳಾತಿದ್ದ. ಎಲ್ಲರಿಗೂ ರಾತ್ರಿ ಜರ ಫನ್ ಇತ್ತು ಮತ್ತು ಎಲ್ಲರೂ ಖುಷಿಲಿ ನಕ್ಕ ನಕ್ಕರು, ಖುಷಿನೂ ಪಟ್ರು ಇವರು ಮೂರು ಹುಡುಗರು ಮಾಡೋ ರೀತಿ ನೋಡಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ ನಗ್ತಾ ಇರಿ. I hope ನಿಮ್ಗೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಎಲ್ಲರೂ ವಿಡಿಯೋಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ನಿಮ್ಮೆಲ್ಲರನ್ನು ನೆಕ್ಸ್ಟ್ ವ್ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.